ಕುಮಟಾ ಪಟ್ಟಣದ ತಾಲೂಕಾಸ್ಪತ್ರೆಯಲ್ಲಿ ನೂತನ ಹೈಟೆಕ್ ಆಂಬ್ಯುಲೆನ್ಸ್ ಅನ್ನು ಶಾಸಕ ದಿನಕರ್ ಶೆಟ್ಟಿ ಶನಿವಾರ ಲೋಕಾರ್ಪಣೆಗೊಳಿಸಿದರು. ಹೈಟೆಕ್ ಆಂಬ್ಯುಲೆನ್ಸ್ ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ, ನಮ್ಮ ಸರ್ಕಾರ ರಾಜ್ಯದಲ್ಲಿ 110 ನೂತನ ಆಂಬ್ಯುಲೆನ್ಸ್ ಬಿಡುಗಡೆ ಮಾಡಿದೆ. ಅದರಂತೆ ಕುಮಟಾ ತಾಲೂಕಿಗೂ ಒಂದು ಹೊಸ ಆಂಬ್ಯುಲೆನ್ಸ್ ನೀಡಿದ್ದಾರೆ. ಈಗಿರುವ 108 ಆಂಬ್ಯುಲೆನ್ಸ್ ಹಳೆಯದಾಗಿದ್ದು ಹೊಸ ಆಂಬ್ಯುಲೆನ್ಸ್ ನೀಡುವಂತೆ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಬಳಿ ವಿನಂತಿಸಲಾಗಿತ್ತು. ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿ ನೂತನ ಆಂಬ್ಯುಲೆನ್ಸ್ ನೀಡಿದ್ದಾರೆ. ಇದು ಉತ್ತಮವಾಗಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು. ಇಸಿಜಿ, ಡಾಪ್ಲರ್, ವೆಂಟಿಲೇಟರ್, ಐಸಿಯು ಸೇರಿದಂತೆ ಸಕಲ ಸೌಲಭ್ಯವನ್ನ 108 ಆಂಬ್ಯುಲೆನ್ಸ್ ಹೊಂದಿದೆ. ಇಬ್ಬರು ಚಾಲಕರು, ಮೂವರು ನರ್ಸ್ಗಳು ಇದರಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಹೆಚ್ಚಿನ ಕಾಳಜಿ ವಹಿಸಲು ಜಿವಿಕೆ ಕಂಪನಿಗೆ ಆದೇಶ ನೀಡಲಾಗಿದ್ದು, ನಮ್ಮೆಲ್ಲರ ಗುರಿ ಕೊರೋನಾ ಮುಕ್ತ ದೇಶವಾಗಬೇಕಿದೆ ಎಂದರು.
ಆರೋಗ್ಯ ಇಲಾಖೆಯ ಮಂತ್ರಿ ಆದಂತ ಡಾಕ್ಟರ್ ಸುಧಾಕರ್ ಅವರು ಈಗಾಗಲೇ ಇಡೀ ರಾಜ್ಯಕ್ಕೆ ಸುಮಾರು 110 ಆಂಬುಲೆನ್ಸ್ ಗಳನ್ನ ತಂದು ಬೆಂಗಳೂರಲ್ಲಿ ಮಾತ್ರ ಉದ್ಘಾಟನೆಯನ್ನು ಅಷ್ಟೇ ಮಾಡಿದ್ರು, ಬಿಡುಗಡೆ ಮಾಡಿದ್ರು. ಇದು ಇಡೀ ರಾಜ್ಯದಲ್ಲಿ ಕುಮಟಾಕ್ಕೆ ಫಸ್ಟ್ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಮನವಿ ಮಾಡಿದ ಹೇಳಿದೆ ನಾನು ಅವರಿಗೆ, ನಾನು ನಾಳೆ ಬೆಳಿಗ್ಗೆ ಕುಮಟಾ ಇರ್ತೇನೆ ಸರ್, ಅಷ್ಟರೊಳಗೆ ನಿಮ್ಮ ಆಂಬುಲೆನ್ಸ್ ಕುಮಟಾಕ್ಕೆ ಮುಟ್ಟುವಂಗೆ ಮಾಡಬೇಕು ಅನ್ನುವಂತ ಒಂದು ಕೇವಲ ಮನವಿ ಮಾಡಿದ್ದಕ್ಕೆ ಇವತ್ತು ಬೆಳಿಗ್ಗೆ ಇವತ್ತು ಇಲ್ಲಿ ಬಂದು ತಲುಪಿದೆ. ಹೈಟೆಕ್ ಆಂಬುಲೆನ್ಸ್ ಬಹುಶಃ ನಾನು ಇಲ್ಲಿ ತನಕ ನೋಡಿದ್ದಿಲ್ಲ. ಇದು ಆಂಬುಲೆನ್ಸ್ ಕುಮಟಾದ ಆಸ್ಪತ್ರೆಗೆ ಬಂದಿದೆ ಅನ್ನುವಂಥದ್ದನ್ನ ಇದರ ಸದುಪಯೋಗ ಜನರು ಪಡ್ಕೊಳ್ಬೇಕು. ಇನ್ನೊಂದ್ ಕಡೆ ಸ್ವಲ್ಪ ನಾವು ಹೇಳ್ತೇವಲ್ಲ, ಈಗ ಕರೋನಾ ಮುಕ್ತ ಆಗ್ಬೇಕು, ಹಾಗೆ ಇದ್ರ ಉಪಯೋಗನೂ ಸ್ವಲ್ಪ ಕಡಿಮೆನೇ ಆಗ್ಲಿ ಅನ್ನುವಂಥದ್ದನ್ನ, ಅಂದ್ರೆ ರೋಗಿಗಳ ಸಂಖ್ಯೆ ಕಡಿಮೆನೇ ಆಗ್ಬೇಕು ಅನ್ನುವಂಥದ್ದನ್ನು ಸಹ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಇದರ ಪ್ರಯೋಜನ ನಮ್ಮ ರೋಗಿಗಳ ಜೊತೆ ನಮ್ಮ ಡಾಕ್ಟರ್ ಸರಿಯಾಗಿ ಕಾಳಜಿಯನ್ನ ವಹಿಸ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ನಾಳೆ ಇದಕ್ಕೆ ಧೂಳು ಹಿಡ್ಕೊಂಡು ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು ಅನ್ನುವಂಥದ್ದನ್ನ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷೆ ಮೋಹಿನಿ ಗೌಡ, ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯಕ್, ಬಿಜೆಪಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಪ್ರಮುಖರಾದ ಎಂಎಂ ಹೆಗಡೆ ಹೊಲನ್ಗದ್ದೆ, ಶೈಲಾಗೌಡ, ಪಲ್ಲವಿ ಮಡಿವಾಳ್, ತುಳಸುಗೌಡ, ಆದಿತ್ಯ ಶೇಟ್, ವಿನಾಯಕ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ವಿಶ್ವನಾಥ್ ನಾಯ್ಕ್, ಅನಿಲ್ ಹರ್ಮಲ್ಕರ್, ಪಿಎಸ್ಐ ರವಿಗುಡ್ಡಿ, ಜಯಾ ಶೇಟ್, ರಾಮನಾಥ್ ಶಾನ್ಬಾಗ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ ಸ್ವಾಗತ್ ಜ್ಯುವೆಲ್ಲರ್ಸ್, ಸ್ವಾಗತ್ ಆಭರಣ ಪ್ರೈವೇಟ್ ಲಿಮಿಟೆಡ್, ಕುಟಿನೋ ರೋಡ್, karwar.